December 31 ಕೊನೆಯ ದಿನ ಬಂತು ಅಂದ್ರೆ ಸಾಕು, ಜಗತ್ತಿನಾದ್ಯಂತ ಹಬ್ಬದ ವಾತಾವರಣ. ಬಾನಂಗಳದಲ್ಲಿ ಬೆಳಕಿನ ಚಿತ್ತಾರ ಮನೆ ಮಾಡಿರುತ್ತೆ, ಪಟಾಕಿಗಳ ಸದ್ದು ಜೋರಿರುತ್ತೆ. ಜೊತೆಗೆ ಪ್ರತಿ ಮನೆ ಬೀದಿಗಳಲ್ಲಿ ಕೇಕನ್ನ ಕತ್ತರಿಸಿ ವರ್ಷವನ್ನ ಬರಮಾಡಿಕೊಳ್ತಾರೆ. ಯಾಕೆಂದ್ರೆ ಇದು ಹೊಸ ವರ್ಷಾಚರಣೆಯ ಸಂಭ್ರಮ. ಕ್ರಿಸ್ತಪೂರ್ವ 45ರ ಜನವರಿ 1ನ್ನು ಮೊದಲ ಬಾರಿಗೆ ವರ್ಷದ ಪ್ರಾರಂಭ ಅಂತ ಆಚರಣೆ ಶುರುವಾಯಿತು. ಅದಕ್ಕೂ ಮೊದಲು ರೋಮನ್ ಕ್ಯಾಲೆಂಡರ್ ಪ್ರಕಾರ ಮಾರ್ಚ್ ಅನ್ನು ವರ್ಷಾರಂಭ ಅಂತ ಪರಿಗಣಿಸಲಾಗ್ತಾ ಇತ್ತು. ಆದರೆ ರೋಮನ್ ಕ್ಯಾಲೆಂಡರ್ ಪ್ರಕಾರ 355 ದಿನಗಳು ಮಾತ್ರ. ಆದರೆ ಜೂಲಿಯಸ್ ಸೀಸರ್ ಅಧಿಕಾರಕ್ಕೆ ಬಂದ ಮೇಲೆ ಜನವರಿ 1ನ್ನು ವರ್ಷದ ಮೊದಲ ದಿನ ಆಗಿ ಪರಿಗಣಿಸಲಾಯಿತು. ಅನೇಕ ದೇಶಗಳಲ್ಲಿ ಹೊಸ ವರ್ಷದ ಆಚರಣೆ ಡಿಸೆಂಬರ್ 31ರಂದು ಪ್ರಾರಂಭ ಆಗುತ್ತೆ. ಇದನ್ನು ಹೊಸ ವರ್ಷದ ಮುನ್ನಾ ದಿನ ಅಂತ ಕರೀತಾರೆ. ಈ ಆಚರಣೆ ಜನವರಿ 1ರ ನಸುಕಿನ ತನಕ ಮುಂದುವರಿಯುತ್ತೆ. ಹೊಸ ವರ್ಷದ ಆರಂಭ ಸಕಾರಾತ್ಮಕ ಬದಲಾವಣೆಗಳಿಗೆ ಉತ್ತಮ ಸಮಯ. ಅದಕ್ಕಾಗಿ ಅನೇಕರು ಹೊಸ ವರ್ಷದ ಮೊದಲ ದಿನ ಹಲವಾರು ಉತ್ತಮ ನಿರ್ಣಯಗಳನ್ನ ತಗೋತಾರೆ.